ನಮಸ್ತೆ ಸ್ನೇಹಿತರೆ, ಮಾಘ ಪುರಾಣದ ಇಪ್ಪತ್ತ ಮೂರನೇ ಅಧ್ಯಾಯ ತುಳಸಿ ವೃತ್ತಾಂತ. ಶೂದ್ರನು ಶ್ರೀ ಹರಿಗೆ ತುಳಸಿಯನ್ನು ಕೊಟ್ಟನಷ್ಟೇ. ತುಳಸಿ ಮಹಾಪತಿವ್ರತೆ, ಸಾಧ್ವಿ ಶಿರೋಮಣಿ. ತುಳಸಿ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತಾ, ಪರಮಾತ್ಮ, ನಾನು ಸದಾ ನಿನ್ನಾಶ್ರಯಿಸಿರುವವಳು, ನನಗೆ ನಿನ್ನ ಹೊರತು ಬೇರಾವ ಗತಿಯೂ ಇಲ್ಲ, ನನ್ನನ್ನು ರಕ್ಷಿಸು ಎಂದಳು. ಶ್ರೀಮನ್ನಾರಾಯಣನು, ತುಳಸಿ, ನೀನು ನನ್ನ ಪತ್ನಿಯಾಗಿ ಸದಾ ನನ್ನ ಹೃತ್ಕಮಲದಲ್ಲಿ ನೆಲೆಸಿರು. ಪರಮ ಪವಿತ್ರಳಾದ ನಿನ್ನನ್ನು ಸ್ತ್ರೀಯರು ಪೂಜಿಸಿ ಪರಮ ಪವಿತ್ರರಾಗುವರು. ನನ್ನನ್ನು ಅರ್ಚಿಸುವಾಗ ತುಳಸಿ ದಳಗಳಿಂದ ಅರ್ಚಿಸುವರು. ಒಂದು ದಳ ತುಳಸಿಯನ್ನು ಭಕ್ತಿಯಿಂದ ನನಗೆ ಅರ್ಪಿಸಿದರೆ ಸಾಕು, ನಾನು ಅಂಥವರಿಗೆ ಒಲಿಯುವೆ. ನಿನ್ನ ಸಾನ್ನಿಧ್ಯ ಗಂಗಾ ನದಿಯಂತೆ ಪವಿತ್ರವಾಗಿರುತ್ತದೆ. ಎಲ್ಲರ ಮನೆಯು ತುಳಸಿ ವೃಕ್ಷದಿಂದ ಕಂಗೊಳಿಸಲಿ. ತುಳಸಿ ಇದ್ದ ಮನೆ ಪಾಪರಹಿತವಾಗಿರುತ್ತದೆ. ಪ್ರಾಂತಃಕಾಲದಲ್ಲಿ ತುಳಸಿ ದರ್ಶನ ಶ್ರೇಷ್ಠವಾಗಿರುತ್ತದೆ. ನಿನ್ನ ಅಡಿಯ ಮೃತ್ತಿಕೆಯನ್ನು ಹಣೆಯಲ್ಲಿ ಧರಿಸುವವನು ಪವಿತ್ರನಾಗುವನು. ನೀನು ತ್ರಿಲೋಕ ಪಾವನೆಯಾಗಿರು. ಪ್ರತಿ ವರ್ಷ ಕಾರ್ತಿಕ ಶುಕ್ಲ ದ್ವಾದಶಿಯಂದು ನಾರಿಯರು ನಿನ್ನ ಲಗ್ನ ನಿಮಿತ್ತದ ಪೂಜೆ ಕೈಕೊಳ್ಳುವರು. ಅಂದು ನಾನು ಆ ಮನೆಗಳಲ್ಲಿ ನೆಲೆಸಿರುತ್ತೇನೆ. ತುಳಸಿ ಪೂಜೆ ಗೃಹಿಣಿಯರಿಗೆ ಸನ್ಮಂಗಳವನ್ನುಂಟು ಮಾಡಲಿ ಎಂದು ತುಳಸಿಗೆ ವರವನ್ನು ಕೊಟ್ಟನು. ಧನ್ಯಳಾದೆ ಸ್ವಾಮಿ ಎನ್ನುತ್ತಾ ತುಳಸಿಯು ಪರಮಾತ್ಮನ ಪಾದ ಮುಟ್ಟಿ ನಮಸ್ಕರಿಸಿದಳು. ಜಗದೋದ್ಧಾರನಾದ ಶ್ರೀ ಹರಿಯು ಮಾನವರ ಒಳಿತಿಗಾಗಿ ತುಳಸಿಯನ್ನು ಭೂಲೋಕದಲ್ಲಿ ಸ್ಥಾಪಿಸಿದನು. ಪ್ರತಿ ಮನೆಯ ಮುಂದೆಯೂ ಒಂದೊಂದು ತುಳಸಿ ಗಿಡ ಇರುವಂತಾಗಿ ಗೃಹಿಣಿಯರು ತುಳಸಿಯ ನಿತ್ಯ ಪೂಜೆ ಕೈಗೊಳ್ಳುವರು. ಪರಮಾತ್ಮನ ಎಡಗೈಯಿಂದ ಮುಟ್ಟಿದ ತುಳಸಿಯ ಭಾಗವು ಕೃಷ್ಣ ವರ್ಣವಾಗಿ ತುಳ ಕೃಷ್ಣ ತುಳಸಿ ಎಂದು ಹೆಸರಾಯಿತು. ತುಳಸಿ ಇರುವ ನೆಲವು ಪವಿತ್ರವಾಯಿತು. ಶ್ರೀ ಹರಿಯ ಅನುಗ್ರಹಕ್ಕೆ ಪಾತ್ರನಾದ ಶೂದ್ರನು ಏಕಾದಶಿ ವ್ರತವನ್ನು ತಪ್ಪದೆ ಆಚರಿಸುತ್ತಾ ಕಡೆಗೆ ವೈಕುಂಠವನ್ನು ಸೇರಿದನು. ಜಹನ್ನು ಅಶ್ವಮೇಧ ಯಾಗ ಫಲವನ್ನು ಕೊಡುವ ವ್ರತವೇ ಏಕಾದಶಿ ವ್ರತ. ಮಾಘ ಮಾಸದಲ್ಲಿಯೂ ಶುಕ್ಲ ಏಕಾದಶಿ ವ್ರತಾಚರಣೆ ಪುಣ್ಯಕರ. ಅಂದು ಉಪವಾಸ ಮಾಡಿ ಶ್ರೀ ಹರಿಯನ್ನು ಪೂಜಿಸುವವನು ನಿತ್ಯ ಸುಖಿಯಾಗಿ ಅಂತ್ಯದಲ್ಲಿ ವಿಷ್ಣು ಸಾಯುಜ್ಯವನ್ನು ಪಡೆಯುವನು. ಉಪವಾಸ ಮಾಡದೆ ಉಪೇಕ್ಷಿಸುವವನು ಗತಿಸಿದ ನಂತರ ಬ್ರಹ್ಮ ರಾಕ್ಷಸನಾಗಿ ಪಾಡುಪಡುವನು. ದ್ವಾದಶಿ ದಿನ ಬ್ರಾಹ್ಮಣರಿಗೆ ದಾನಗಳನ್ನು ಕೊಡುವವನು ಭೂಲೋಕದಲ್ಲಿ ಅಧಿಕಾರ ಹೊಂದಿ ಬಾಳಿ ಕಡೆಗೆ ವಿಷ್ಣುಲೋಕವನ್ನು ಸೇರುವನು. ಮಾಘ ಮಾಸದ ಒಂದೊಂದು ದಿನವೂ ಹೀಗೆ ಶುಭಕರವಾಗಿದೆ. ಮಾಘಸ್ನಾನ, ಹರಿಪೂಜೆ, ಮಾಘಪುರಾಣ ಶ್ರವಣ ಇವೆಲ್ಲವೂ ಇಹಲೋಕದಲ್ಲಿ ಸುಖದಾಯಕವೂ ಮೋಕ್ಷದಾಯಕವೂ ಆಗಿದೆ. ಮಾಘವ್ರತ ಹರಿಪ್ರಿಯವೂ ಆಗಿದೆ ಎಂದು ಹೇಳಿದನು. ಇಲ್ಲಿಗೆ ಇಪ್ಪತ್ಮೂರನೆಯ ಅಧ್ಯಾಯವು ಮುಕ್ತಾಯಗೊಂಡಿತು. ಈ ಅಧ್ಯಾಯವನ್ನು ಓದಿದವರು, ಕೇಳಿದವರಿಗೂ, ಶ್ರವಣ ಮಾಡಿದವರಿಗೂ ಆ ಭಗವಂತ ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ. ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you very much.